ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾವು Diabetic neuropathy ಅನ್ನೋದ್ ಬಗ್ಗೆ ಮಾತಾಡೋಣ. Diabetic neuropathy ಅಂದ್ರೆ ಏನು? ನಿಮ್ಗೆ ಸಾಧಾರಣವಾಗಿ ಡಯಾಬಿಟೀಸ್ ತುಂಬಾ ವರ್ಷದಿಂದ ಇದೆ ಅಂತ ಹೇಳಿದ್ರೆ, ಅನ್ಕಂಟ್ರೋಲ್ ಬ್ಲಡ್ ಶುಗರ್ ಲೆವೆಲ್ಸ್ ಇದ್ದಾಗ ಏನಾಗುತ್ತೆ, ನಿಮ್ಮ ನರಗಳನ್ನ ಡ್ಯಾಮೇಜ್ ಮಾಡಕ್ಕೆ ಶುರು ಮಾಡುತ್ತೆ. ಈ ಬ್ಲಡ್ ಶುಗರ್ ಲೆವೆಲ್ಸ್ ನರನ ಡ್ಯಾಮೇಜ್ ಮಾಡೋದನ್ನ ನಾವು ನ್ಯೂರೋಪತಿ ಅಂತ ಕರಿತೀವಿ. ಸಾಧಾರಣವಾಗಿ ಇದ್ರಲ್ಲಿ ಏನಾಗುತ್ತೆ, ನಿಮ್ಮ ಪಾದಗಳಲ್ಲಿ ಉರಿ ಬರ್ತಾ ಇರುತ್ತೆ ಅಥವಾ ಜುಮ್ ಅಂತ ಇರುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ಕಾಲ್ ಜುಮ್ ಇರುತ್ತೆ, ಅದು ಹೋಗ್ತಾನೆ ಇಲ್ಲ, ಏನೆಲ್ಲ ಮಾಡ್ಕೊಂಡ್ರು ಹೋಗ್ತಿಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಇದು ಒಂದು ಡಯಾಬಿಟೀಸ್ ನ ಕಾಂಪ್ಲಿಕೇಶನ್ಸ್. ಮೊದಲನೇದಾಗಿ ಡಯಾಬಿಟೀಸ್ ಕಾಂಪ್ಲಿಕೇಶನ್ಸ್ ಯಾಕಾಗತ್ತೆ? ನಿಮ್ಮ ಬ್ಲಡ್ ಶುಗರ್ಸ್ ಕಂಟ್ರೋಲ್ ಇಲ್ಲದೆ ಇರುವ ಕಾರಣ ಆಗುತ್ತೆ. ಸೊ ಇಲ್ಲದೆ ಇರುವಾಗ ನೀವು ಬ್ಲಡ್ ಶುಗರ್ ನ ಕಂಟ್ರೋಲ್ ಮಾಡ್ಬೇಕು. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವ ರೀತಿ ಆಹಾರ ತಿನ್ಬೇಕು, ಏನ್ ಎಕ್ಸಸೈಸ್ ಮಾಡ್ಬೇಕು, ಹೇಗೆ ನೀವು ಡಯಾಬಿಟೀಸ್ ಅಲ್ಲಿ ಆ, ತಿನ್ಬೇಕು, ಬ್ಲಡ್ ಶುಗರ್ ನ ಕಡಿಮೆ ಮಾಡ್ಕೊಳ್ಬೇಕಂತ. ಆ ವಿಡಿಯೋನ ನೋಡೋದನ್ನ ಮರಿಬೇಡಿ. ಸೊ ಆ ವಿಡಿಯೋ ನೋಡಿ ನಿಮ್ಮ ಶುಗರ್ ಲೆವೆಲ್ಸ್ ನ ಕಡಿಮೆ ಮಾಡ್ಕೊಳ್ಳಿ. ಇನ್ನೊಂದು ನ್ಯೂರೋಪತಿ ಅಂದಾಗ ನಿಮ್ಮ ಕಾಲಲ್ಲಿ, ಪಾದಗಳಲ್ಲಿ ಉರಿ ಬರ್ತಾ ಇರುತ್ತೆ ಅಥವಾ ಜುಮ್ ಅಂತ ಇರುತ್ತೆ. ಇದರಿಂದ ನಿಮ್ಗೆ ನಿದ್ದೆ ಬರಲ್ಲ, ಸಮಸ್ಯೆ ಆಗ್ತಾ ಇರುತ್ತೆ. ರಾತ್ರಿ ಇಡೀ ನಿಮ್ಗೆ ನಿದ್ದೆ ಬರಲ್ಲ, ಸಮಾಧಾನ ಇರೋದಿಲ್ಲ, ಈ ತರ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕೆಲವೊಬ್ರಿಗೆ ಸೆನ್ಸೇಷನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಅಥವಾ ಅಂದ್ರೆ ಮುಟ್ಟಿದ್ರೆ ಗೊತ್ತಾಗಲ್ಲ, ಚುಂಟಿದ್ರೆ ಗೊತ್ತಾಗಲ್ಲ, ಬಿಸಿ ತಣ್ಣಗೆ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಅದರಿಂದ ನಿಮ್ಗೆ ಗಾಯಗಳಾಗೋದು ತುಂಬಾ ಕಾಮನ್ ಆಗಿ ಆಗುತ್ತೆ. ಡಯಾಬಿಟೀಸ್ ಇರೋರಿಗೆ ಅದಕ್ಕೆ ಹೇಳ್ತಾರಲ್ವಾ, ಗಾಯ ಆಗ್ಬಾರ್ದು, ಪ್ರಿವೆಂಟ್ ಮಾಡ್ಕೊಳ್ಳಿ. ಒಂದು ಏನಂದ್ರೆ ಬ್ಲಡ್ ಶುಗರ್ ಹೈ ಇದ್ದಾಗ, ಡಯಾಬಿಟೀಸ್ ಇದ್ದಾಗ ಗಾಯ ಆದ್ರೆ ಅದು ಬೇಗ ಮಾಯ ಆಗಲ್ಲ, ಅದು ಒಂದ್ ಸಮಸ್ಯೆ. ಇನ್ನೊಂದ್ ಏನಂತ ಹೇಳಿದ್ರೆ, ನೀವು ಗಾಯ ಆಗೋದು ನಿಮ್ಗೆ ಗೊತ್ತಾಗೋದಿಲ್ಲ. ಏನಾದ್ರೂ ನಿಮ್ಗೆ ತಾಗಿದ್ರೆ, ಏನಾದ್ರೂ ಗಾಯ ಆದ್ರೂ ನಿಮ್ಗೆ ಬೇಗ ಗೊತ್ತಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ನರಗಳಲ್ಲಿ ನಿಮ್ಗೆ ವೀಕ್ನೆಸ್ ಇದೆ, ಅದರ ಸೆನ್ಸೇಷನ್ ಕಡಿಮೆ ಆಗಿದೆ. ಸೊ ನೀವು ಪಾ ಬರೀ ಕಾಲಲ್ಲಿ ನಡಿಬೇಕಾದ್ರೆ ನಿಮ್ಮ ಕಾಲಿಗೆ ಮುಳ್ಳು ಚುಚ್ಚಿದ್ರೆ, ಕಲ್ಲು ಚುಚ್ಚಿದ್ರು ಕೂಡ ನಿಮ್ಗೆ ಬೇಗ ಗೊತ್ತಾಗೋದಿಲ್ಲ. ಸೊ ಅದಕ್ಕಾಗಿ ಪ್ರಿವೆನ್ಷನ್ ಮಾಡ್ಕೊಳ್ಬೇಕು. ನೀವು ಫಸ್ಟ್ ಅಂದ್ರೆ ಒಳ್ಳೆ ಕುಷನ್ಡ್ ಫುಟ್ವೇರ್ ಹಾಕೊಳ್ಳಿ, ಬರಿಗಾಲಲ್ಲಿ ಜಾಸ್ತಿ ಹೊತ್ತು ನಡಿಬೇಡಿ. ಇದು ಒಂದು. ಇನ್ನೊಂದು, ನೀವು ಏನಾದ್ರೂ ಹಾಟ್ ಬ್ಯಾಗು ಈ ತರ ಏನಾದ್ರೂ ಯೂಸ್ ಮಾಡ್ತಿದ್ರೆ ನೋವು ಕಡಿಮೆ ಆಗೋದಕ್ಕೆ, ಅದು ಕೂಡ ನೀವು ತುಂಬಾ ಮಾನಿಟರ್ ಮಾಡ್ಕೊಂಡಿರ್ಬೇಕು. ಯಾಕಂದ್ರೆ ಒಂದೊಂದ್ಸಲ ಕಾಲಲ್ಲಿ ಬರ್ನ್ ಆದ್ರೂ ಕೂಡ ನಿಮ್ಗೆ ಅದು ಗೊತ್ತಾಗೋದಿಲ್ಲ. ಇನ್ನೊಂದು, ನಿಮ್ಗೆ ಈ ಜುಮ್ ಇದ್ರೆ, ಸೆನ್ಸೇಷನ್ಸ್ ಎಲ್ಲ ಇದ್ರೆ ನೀವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಅಹ್ ಬೆಚ್ಚಗಿರುವ ನೀರಲ್ಲಿ ನಿಮ್ಮ ಕಾಲ್ಗಳನ್ನ ಮುಳುಗಿಸಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್, ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಬಿಟ್ಟು ನೀವು ರಾತ್ರಿ ಮಲಗ್ಬೇಕಾದ್ರೆ ಪಾದಗಳಿಗೆ ನೀವು ಮಸಾಜ್ ನ ಮಾಡ್ಕೊಳ್ಬಹುದು. ಮಸಾಜ್ ಯಾವ್ದ್ರಿಂದ ಮಾಡ್ಬೇಕು ಅಂದ್ರೆ ಕೊಬ್ಬರಿ ಎಣ್ಣೆಯಿಂದ ಮಾಡ್ಬೋದು, ಕೊಕೊನಟ್ ಆಯಿಲ್ ಇಂದ ಮಾಡ್ಬೋದು, ಅಥವಾ ಇನ್ನೊಂದು ಕೆಲವರು ತುಪ್ಪ ಕೂಡ ಯೂಸ್ ಮಾಡ್ತಾರೆ. ತುಪ್ಪದಿಂದ ಪಾದ ಮಸಾಜ್ ಮಾಡೋದ್ರಿಂದ ಕೂಡ ನಿಮ್ಗೆ ನರ ಸಮಸ್ಯೆ ಕಡಿಮೆ ಆಗುತ್ತೆ, ಈ ಜುಮ್ ಅನ್ನುವಂಥದ್ದು ಸೆನ್ಸೇಷನ್ ಕಡಿಮೆ ಆಗುತ್ತೆ, ನಿದ್ದೆ ಬರಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮಲಗ್ಬೇಕಾದ್ರೆ ಪಾದಗಳ ಮಸಾಜ್ ಮಾಡ್ಕೊಳ್ಳೋದು ಒಂದು ಒಳ್ಳೆ ಎಫೆಕ್ಟಿವ್ ಟ್ರೀಟ್ಮೆಂಟ್. ಇನ್ನೊಂದೇನಂದ್ರೆ ನಾವು ಆಕ್ಯುಪಂಕ್ಚರ್ ಅಂತ ಕೂಡ ಟ್ರೀಟ್ಮೆಂಟ್ ಕೊಡ್ತೀವಿ. ನರ ಸಮಸ್ಯೆ ಇದ್ದಲ್ಲಿ ಆಕ್ಯುಪಂಕ್ಚರ್ ಟ್ರೀಟ್ಮೆಂಟ್ ಒಳ್ಳೆ ರೀತಿಯಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಈ ನರ ಸಮಸ್ಯೆಗಳು ಕಾಂಪ್ಲಿಕೇಶನ್ಸ್ ಯಾಕೆ ಆಗ್ತಿದೆ? ಖಂಡಿತ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಹೈ ಇದೆ, ಅದರ ಜೊತೆಗೆ ನೀವು ಆಂಟಿ ಆಕ್ಸಿಡೆಂಟ್ಸ್, ನಿಮ್ಮ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ತುಂಬಾ ಕಡಿಮೆ ಇದೆ. ಆಂಟಿ ಆಕ್ಸಿಡೆಂಟ್ಸ್ ಅಂದ್ರೆ ಯಾವ್ದೆಲ್ಲ? ಗ್ಲೂಟಾಥಯಾನ್ ಅನ್ನೋದು ಒಂದು ಪವರ್ಫುಲ್ ಆಂಟಿ ಆಕ್ಸಿಡೆಂಟ್. ಈ ಆಂಟಿ ಆಕ್ಸಿಡೆಂಟ್ ನಮ್ಮ ದೇಹದಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಇದ್ರೆ ಈ ಸಿಂಪ್ಟಮ್ಸ್ ಗಳು ನಿಮ್ಗೆ ಒಳ್ಳೆ ರೀತಿಯಾಗಿ ಕಮ್ ಕಮ್ಮಿ ಆಗುತ್ತೆ. ಸೊ ಈ ಗ್ಲೂಟಾಥಯಾನ್ ನ ನೀವು ಐದರ್ ಸಪ್ಲಿಮೆಂಟ್ ಮುಖಾಂತರ ತಗೊಳ್ಬಹುದು, ಅದು ನಿಮ್ಮ ಡಾಕ್ಟರ್ ಸಜೆಸ್ಟ್ ಮಾಡಿದ್ರೆ ಮಾತ್ರ. ಇಲ್ಲ ಅಂತ ಹೇಳಿದ್ರೆ ನೀವ್ ಏನ್ ಮಾಡ್ಬೇಕು, ವೈಟಮಿನ್ ಸಿ ರಿಚ್ ಫುಡ್ಸ್ ನ ಒಳ್ಳೆ ರೀತಿಯಾಗಿ ತಗೊಳ್ಳಿ. ವೈಟಮಿನ್ ಸಿ ರಿಚ್ ಫುಡ್ಸ್ ತಗೊಂಡಾಗ ನಿಮ್ಗೆ ಗ್ಲೂಟಾಥಯೋನ್ ನಿಮ್ಮ ದೇಹದಲ್ಲೇ ಪ್ರೊಡ್ಯೂಸ್ ಆಗುತ್ತೆ. ಅದಲ್ಲದೆ ಬೇರೆ ರೀತಿಯ ಒಳ್ಳೆ ಆಂಟಿ ಆಕ್ಸಿಡೆಂಟ್ ರಿಚ್ ಫುಡ್ಸ್ ನ ತಗೊಳ್ಳಿ. ಇದೆಲ್ಲ ತಗೊಳ್ಳೋದ್ರಿಂದ ನಿಮ್ಗೆ ನರ ಸಮಸ್ಯೆಗಳು ತುಂಬಾ ಕಡಿಮೆ ಆಗುತ್ತೆ. ನೀವೇ ನಿಮ್ಮ ಮನೆಯಲ್ಲಿ ಮಸಾಜ್ ಮಾಡ್ಕೊಳ್ಬಹುದು. ಮತ್ತೆ ನರಶಕ್ತಿ ಇಂಪ್ರೂವ್ ಆಗುವಂತದ್ದು, ಸೆನ್ಸೇಷನ್ ಗೊತ್ತಾಗ್ತಿದ್ಯಾ ಇಲ್ವಾ ಅನ್ನುವಂತ ಆಕ್ಟಿವಿಟೀಸ್ ಮಾಡ್ಬೋದು. ಬೇರೆ ಅದು ಬಾಲ್ ಬರುತ್ತೆ, ನೀವು ನೋಡಿರ್ಬೋದು, ಅಥವಾ ಮುಳ್ ತರ ಇರುತ್ತೆ, ಅದರಿಂದ ಮಸಾಜ್ ಮಾಡ್ತಾರೆ, ಎಕ್ಸರ್ಸೈಸ್ ಮಾಡ್ತಾರೆ. ಕೆಲವೊಬ್ರು ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್ ಸ್ಲಿಪ್ಪರ್ಸ್ ಕೂಡ ಹಾಕೊಳ್ತಾರೆ, ಆಕ್ಯುಪ್ರೆಷರ್ ಇರುವಂತದ್ದು. ಸೊ ಅದ್ರಲ್ಲೂ ಕೂಡ ಸೆನ್ಸೇಷನ್ಸ್ ಡಿಫ್ರೆಂಟ್ ಆಗುತ್ತೆ. ಸೊ ನೀವು ಆ ಫುಟ್ವೇರ್ ಯೂಸ್ ಮಾಡ್ಬೋದು, ಅಥವಾ ಕಾಲಿಗೆ ಮಸಾಜ್ ಮಾಡ್ಕೊಳ್ಬೋದು, ಮಸಾಜರ್ ಯೂಸ್ ಮಾಡ್ಬೋದು. ಸೊ ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಗೆ ಈ ನರಗಳಲ್ಲಿರುವ ಸೆನ್ಸೇಷನ್ ಕಡಿಮೆ ಆಗುತ್ತೆ, ಜುಮ್ ಅನ್ನೋದು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನೀವು ಅದರಿಂದ ಆಗುವಂತ ಗಾಯಗಳು ಕೂಡ ಪ್ರಿವೆಂಟ್ ಮಾಡ್ಕೋಬಹುದು. ಆದ್ರೆ ಮೇನ್ ಏನಂತ ಹೇಳಿದ್ರೆ ನಿಮ್ಮ ಬ್ಲಡ್ ಶುಗರ್ ಒಳ್ಳೆ ರೀತಿಯಾಗಿ ನೀವು ಕಂಟ್ರೋಲ್ ಮಾಡ್ಬೇಕು. ಬ್ಲಡ್ ಶುಗರ್ ಕಂಟ್ರೋಲ್ ಆದ್ರೆ ಮಾತ್ರ ನಿಮ್ಗೆ ಈ ಸಿಂಪ್ಟಮ್ಸ್ ಗಳು ಕಡಿಮೆ ಆಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆಗೆ ಭೇಟಿಯಾಗೋಣ. ಅಷ್ಟವರೆಗೂ ಡಯಾಬಿಟಿಸ್ ವಿಡಿಯೋನ ನೋಡೋದನ್ನ ಮರಿಬೇಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತಾರೆ. ಸೊ ನೋಡ್ಬಿಟ್ಟು ನೀವು ಅದನ್ನ ಸರಿಯಾಗಿ ಫಾಲೋ ಮಾಡಿ ಬ್ಲಡ್ ಶುಗರ್ ಲೆವೆಲ್ಸ್ ನ ಕಡಿಮೆ ಮಾಡ್ಕೊಂಡು ಕಾಂಪ್ಲಿಕೇಶನ್ಸ್ ನ ಪ್ರಿವೆಂಟ್ ಮಾಡಿ. ಧನ್ಯವಾದ.